ರಾಜಕಾರಣದಲ್ಲಿ ಮತ್ತೆ ಕುರ್ಚಿ ಕಂಪನ ಶುರುವಾಗಿದೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ 2.5 ವರ್ಷ ತುಂಬುತ್ತಿದ್ದಂತೆ ಆ ಹಳೆಯ ಅಗ್ರಿಮೆಂಟ್ ಬಾಂಬ್ ಮತ್ತೆ ಸ್ಫೋಟಗೊಂಡಿದೆ. ದೆಹಲಿಗೆ ಹಾರುತ್ತಿರುವ ಶಾಸಕರು, ಹೈಕಮಾಂಡ್ ಅಂಗಳದಲ್ಲಿ ಲಾಬಿ, ಮೌನ ಮುರಿದ ಡಿಕೆಶಿ. ಅಷ್ಟಕ್ಕೂ ಏನಿದು 2.5 ವರ್ಷದ ಲೆಕ್ಕಾಚಾರ? ಸಿದ್ದು ಸೀಟು ಸೇಫಾ ಅಥವಾ ಡಿಕೆಶಿಗೆ ಪಟ್ಟ ಸಿಗೋದು ಪಕ್ಕನಾ? ಇಲ್ಲಿದೆ ನೋಡಿ ಎಕ್ಸ್ಕ್ಲೂಸಿವ್ ರಿಪೋರ್ಟ್. ಹೌದು, ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಕಳೆಯಿತು. ಅಂದು ಸರ್ಕಾರ ರಚನೆ ಆಗುವಾಗ ಕೇಳಿ ಬಂದಿದ್ದ ಆ ಒಂದೇ ಒಂದು ಮಾತು ಈಗ ಮತ್ತೆ ಸದ್ದು ಮಾಡ್ತಾ ಇದೆ. ಅದೇ ಪವರ್ ಶೇರಿಂಗ್ ಫಾರ್ಮುಲಾ. ಮೊದಲ 2.5 ವರ್ಷ ಸಿದ್ದರಾಮಯ್ಯ, ಉಳಿದ 2.5 ವರ್ಷ ಡಿಕೆ ಶಿವಕುಮಾರ್ ಅನ್ನೋ ಆ ಅಲಿಖಿತ ಒಪ್ಪಂದದ ಬಗ್ಗೆ ಈಗ ಸ್ವಪಕ್ಷದ ಶಾಸಕರೇ ಮಾತನಾಡಲು ಆರಂಭಿಸಿದ್ದಾರೆ. ಸಿದ್ದರಾಮಯ್ಯನವರು ಹೈಕಮಾಂಡ್ ಹೇಳಿದ್ದೇ ಅಂತಿಮ, ಕುರ್ಚಿ ಖಾಲಿ ಇಲ್ಲ ಅಂತ ಕೂಲಾಗಿ ಹೇಳ್ತಿದ್ದಾರೆ. ಆದರೆ ತೆರೆಮರೆಯಲ್ಲಿ ಡಿಕೆಶಿ ಟೀಮ್ ಫುಲ್ ಆಕ್ಟಿವ್ ಆಗಿರೋದು ಗುಟ್ಟಾಗಿ ಉಳಿದಿಲ್ಲ. ಟಗರು ಖಾಲಿ ಇಲ್ಲ ಅಂತಿದ್ರೆ ಇತ್ತ ಬಂಡೆ ಬಳಗ ಸುಮ್ಮನೆ ಕುಳಿತಿಲ್ಲ. ದೆಹಲಿ ಮಟ್ಟದಲ್ಲಿ ಸಾಲು ಸಾಲು ಮೀಟಿಂಗ್ಗಳು ನಡೀತಿವೆ. ಡಿಕೆಶಿ ಬೆಂಬಲಿಗರು ಇದೇ ಸರಿಯಾದ ಸಮಯ, ಕೊಟ್ಟ ಮಾತು ಉಳಿಸಿಕೊಳ್ಳಿ ಅಂತ ಹೈಕಮಾಂಡ್ ಮೇಲೆ ಒತ್ತಡ ಹಾಕ್ತಿದ್ದಾರೆ ಎನ್ನಲಾಗಿದೆ. ವಿಶೇಷ ಅಂದರೆ ಡಿಕೆಶಿ ಮಾತ್ರ ಬಹಿರಂಗವಾಗಿ ಸಿದ್ದರಾಮಯ್ಯನವರ ಮಾತೇ ವೇದವಾಕ್ಯ ಅಂತ ನಗ್ನಗ್ತಾ ಹೇಳ್ತಿದ್ದಾರೆ. ಆದರೆ ಆ ನಗುವು ಸಿದ್ದರಾಮಯ್ಯನವರ ಆತ್ಮವಿಶ್ವಾಸ ಕುಗ್ಗಿಸೋ ತಂತ್ರನ ಅಥವಾ ನಿಜವಾಗ್ಲೂ ತ್ಯಾಗಕ್ಕೆ ಸಿದ್ಧರಾದ್ರ ಅನ್ನೋದೇ ಈಗಿನ ಮಿಲಿಯನ್ ಡಾಲರ್ ಪ್ರಶ್ನೆ. ಒಂದೆಡೆ ಅಹಿಂದ ನಾಯಕನ ಅಚಲ ವಿಶ್ವಾಸ, ಇನ್ನೊಂದೆಡೆ ಟ್ರಬಲ್ ಶೂಟರ್ನ ಚಾಣಾಕ್ಷ ನಡೆ. ದೆಹಲಿ ಅಂಗಳದಲ್ಲಿ ಚೆಂಡು ಯಾರ ಕೋರ್ಟಿಗೆ ಬೀಳುತ್ತೆ ಅನ್ನೋದು ಸದ್ಯದ ಕುತೂಹಲ. 2.5 ವರ್ಷದ ಈ ಡೆಡ್ಲೈನ್ ರಾಜಕೀಯದಲ್ಲಿ ಯಾರ ಕೈ ಮೇಲಾಗುತ್ತೆ? ಕುರ್ಚಿ ಉರುಳುತ್ತಾ ಅಥವಾ ಫೆವಿಕಾಲ್ ಹಾಕಿದಂತೆ ಗಟ್ಟಿಯಾಗಿರುತ್ತಾ? ಮುಂದಿನ ಕೆಲವು ದಿನಗಳು ಕರ್ನಾಟಕ ರಾಜಕೀಯದಲ್ಲಿ ಹೈ ವೋಲ್ಟೇಜ್ ಡ್ರಾಮಾ ಸೃಷ್ಟಿಸೋದಂತೂ ಗ್ಯಾರಂಟಿ. ಒಪ್ಪಂದ ಇದೆಯೋ ಇಲ್ಲವೋ ಅದು ನಾಲ್ಕು ಗೋಡೆಗಳ ಮಧ್ಯೆ ನಡೆದ ಕತೆ. ಆದರೆ ಇದೀಗ ಬೀದಿಗೆ ಬಂದಿರುವ ಈ ಕುರ್ಚಿ ಕಾದಾಟ ಲೋಕಸಭಾ ಚುನಾವಣೆ ಮೇಲೂ ಎಫೆಕ್ಟ್ ಮಾಡುತ್ತಾ ಅನ್ನೋ ಭಯ ಕೈ ನಾಯಕರಲ್ಲಿದೆ. ಹೈಕಮಾಂಡ್ ಮೌನ ಮುರಿದಿದ್ರೆ ಈ ಕುರ್ಚಿ ಕಹಳೆ ಮತ್ತಷ್ಟು ಜೋರಾಗೋದ್ರಲ್ಲಿ ಡೌಟೇ ಇಲ್ಲ.